ಏನ್ ಅನಿಸ್ತು ಈಗ?
ಆಕ್ಚುಲಿ ನಿಮಗೆ ಏನು ಅನ್ನಿಸ್ತು sir?
ಸಖತ್ತಾಗಿದೆ.
Thank you so much. Actually ಇಷ್ಟು ದಿನ ಎಲ್ಲರೂ ನನ್ನ ಒಂದು ಸ್ಕ್ರೀನ್, ಚಿಕ್ಕ ಸ್ಕ್ರೀನಲ್ಲಿ ನೋಡ್ತಾ ಇದ್ರಿ, ರೀಲ್ಸಲ್ಲೆಲ್ಲ ನೋಡ್ತಾ ಇದ್ರಿ. ಫಸ್ಟ್ ಟೈಮ್ ಇವಾಗ ಒಂದು ದೊಡ್ಡ ಸ್ಕ್ರೀನಲ್ಲಿ ನಾನು ಕಾಣಿಸ್ಕೊಂತಾ ಇದ್ದೀನಿ. ನಿಜವಾಗ್ಲೂ ಜನರುಗಳೆಲ್ಲ ಹೇಳ್ತಾ ಇದ್ದಾರೆ ಒಳ್ಳೆ ಭವಿಷ್ಯ ಇದೆ ಅಂತ. ಆ್ಯಕ್ಚುಲಿ ನಾನು ತುಂಬ ಚಿಕ್ಕದಲ್ಲ, ತುಂಬ ದೊಡ್ಡ ಕನ್ಸು ಇಟ್ಕೊಂಡೆ ನಾನು ಇಂಡಸ್ಟ್ರಿಗೆ ಬಂದವನು. ನನ್ನ ಒಂದು ಟ್ಯಾಲೆಂಟ್ ನೋಡಿ ನಮ್ಮ ಡೈರೆಕ್ಟರ್ ರಾಜಶೇಖರ್ ಸರ್ ಮತ್ತೆ ಚೈತ್ರ ಪ್ರಕಾಶ್ ಮೇಡಮ್ ಅವರೆಲ್ಲ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾವು ಇವಾಗ ಮೂವಿ ಬಗ್ಗೆ ನಾನು ಏನು ಮಾತಾಡೋಕೆ ಹೋಗಲ್ಲ. ಆ್ಯಕ್ಚುಲಿ ಜನರುಗಳು ನೀವು ಮಾತಾಡಬೇಕು. ನೀವು ಆಡೋ ಒಂದೊಂದು ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೇ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಶಬಾಷ್ ಬಡ್ಡಿ ಮಗನೆ ಮೂವಿನ ನೋಡಿ. ಪಕ್ಕ entertainment movie. Thank you so much.
<laughs> Okay, ಆ ಮೂವಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನನ್ನ ಹಸ್ಬೆಂಡ್ ತುಂಬಾ ಕಷ್ಟಪಟ್ಟು ಕೊನೆಗೆ ಒಂದು ಚಾನ್ಸ್ ಸಿಕ್ಕಿ ದೊಡ್ಡ ಬಿಗ್ ಸ್ಕ್ರೀನ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಮೂವಿನ ನೋಡಿ ಕನ್ನಡ ಫಿಲಮ್ನ ಸಪೋರ್ಟ್ ಮಾಡಿ.
ಆಕ್ಟಿಂಗ್ ಹೇಗೆ ಅನ್ಸುತ್ತೆ?
ಸಖತ್ತಾಗಿ ಮಾಡಿದ್ದಾರೆ, ಎಲ್ಲರೂ ಆಕ್ಟ್ ಮಾಡಿದ್ದಾರೆ. ಪ್ರಮೋದ್ ಸರ್ ಇರ್ಬೋದು, ಇಬ್ರು ಹೀರೋಯಿನ್ಸ್ ಇರ್ಬೋದು, ನನ್ನ ಹಸ್ಬೆಂಡ್ ಇರ್ಬೋದು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ಮೂವಿನ ನೋಡಿ.
ನಿಮ್ಮ ಹಸ್ಬೆಂಡ್ ಜೊತೆ ನೀವು ರೀಲ್ಸ್ ಅಲ್ಲಿ ಕಾಣಿಸ್ಕೊಂಡಿದ್ರೆ, ಈಗ ಸಿಲ್ವರ್ ಸ್ಕ್ರೀನ್ ಅಲ್ಲಿ ಅವರೊಬ್ಬರೇ ಬಂದಿದ್ದಾರೆ,
ಅಂದ್ರೆ ಇಲ್ಲ, ನನಗೇನು ಇಂಟ್ರೆಸ್ಟ್ ಇಲ್ಲ ಮೂವಿಲೆಲ್ಲ, ಏನು ಇಂಟ್ರೆಸ್ಟ್ ಇಲ್ಲ. ಪಾಪ ರೀಲ್ಸ್ ಅಲ್ಲೂ ಕೂಡ ಅವರೇ ಎಲ್ಲ ಆಕ್ಟಿಂಗ್ ಹೇಳ್ಕೊಟ್ಟು ಮಾಡ್ಸೋದು. ಅವ್ರಿಗೆ ತುಂಬಾ ಇಂಟ್ರೆಸ್ಟ್ ಇದೆ, ಸೊ ಅವ್ರಿಗೆ ಚಾನ್ಸ್ ಸಿಕ್ಕಿದೆ.
ಅದ್ ನೀವ್ ಹೇಳ್ಬೇಕು ರೊಮ್ಯಾನ್ಸ್ ಹೆಂಗ್ ಕಾಣ್ತಿದೆ ಅಂತ. ನಾನು ಓವರ್ ಆಲ್ ಏನೋ ಸ್ಪೆಕ್ಸ್ ತೆಗಿಬೇಕಾ?
ಸಖತ್ ಸರ್ ಅಂದ್ರೆ.
ಸಖತ್ತಾ? Okay. Yeah, romance obviously first time try ಮಾಡಿರೋದು. ನನಗೂ ಗಾಬರಿ ಇದೆ ಅದ್ರ ಬಗ್ಗೆ, ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ. But yeah, police character usually ಮಾಡ್ತಿದ್ದಂಥ ಕ್ಯಾರೆಕ್ಟರ್ ಅಲ್ಲ ಇದು. ಸ್ವಲ್ಪ ಓವರ್ the board, ಸ್ವಲ್ಪ ಅಂದ್ರೆ ಆ ಟೈಮ್ ಪೀರಿಯಡ್ ಹಂಗಿದೆ. 90s ಅಲ್ಲಿ ಆದಂಥ ಸಿನಿಮಾ ಇದು. ಸೊ ಆ ಟೈಮ್ ಪೀರಿಯಡ್ ತಕ್ಕಂತೆ ಅವ್ನು ಸ್ವಲ್ಪ ಓವರ್ the board character ಇರಬೇಕು ಅಂತಾನೆ ಸ್ವಲ್ಪ ಓವರ್ ಆಕ್ಟಿಂಗ್ ಅನ್ಸುತ್ತೆ. ಅಂದ್ರೆ ನನ್ನ ಬೇರೆ ಕ್ಯಾರೆಕ್ಟರ್ಗಳೆಲ್ಲ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿದ್ದು ನೋಡಿದ್ರೆ ತುಂಬಾ ಸೆಟಲ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ. ಇದ್ರಲ್ಲಿ ಒಂದ್ ಸ್ಟೆಪ್ ಮೇಲೆ ಸ್ವಲ್ಪ ಓವರ್ ಆಗಿ ಮಾಡಿದ್ದೀನಿ. ಅಂಡ್ ನನಗೂ ಆ ರಿಯಾಕ್ಷನ್ಸ್, ಆಡಿಯನ್ಸ್ ರಿಯಾಕ್ಷನ್ಸ್ ಕಾಯ್ತಾ ಇದ್ದೆ. ಅದನ್ನೇ ಎಲ್ಲಾರನ್ನೂ ಕೇಳ್ತಾ ಇದ್ದೆ ಹೇಗೆ ಅನ್ನಿಸ್ತಾ ಇದೆ ಅಂತ. ಎಲ್ರಿಗೂ ಖುಷಿಯಾಗಿದೆ. ಸೊ ನನ್ನ ಪ್ರಕಾರ ಆಲ್ ಓವರ್ ಕರ್ನಾಟಕ ಆಲ್ರೆಡಿ ಬರ್ತಾ ಇರೋ ರಿಪೋರ್ಟ್ ಪ್ರಕಾರ 60-70% ಇದೆ. ಸೊ ಆ 60-70% ಹೆಂಗೆ ಟರ್ನ್ ಆಗುತ್ತೆ ನಾಳೆ ನಾಡಿದ್ದಿಗೆ ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಇಂಟರ್ವ್ಯೂ ಅಲ್ಲೇ ಹೇಳಿದ್ದೆ ನಾನು ಪ್ರೆಸ್ ಮೀಟಲ್ಲೂ ಕೂಡ, ಅಂದರೆ ಯಾವುದೇ ರೀತಿಯಾದ ಮಾರಲ್ ಆಫ್ the ಸ್ಟೋರಿನ ಹೇಳಕ್ ಹೋಗ್ತಾ ಇಲ್ಲ, ಅಥವಾ ಇಲ್ಲಿಂದ ಏನೋ ಒಂದು ಮೆಸೇಜ್ ಹೇಳಕ್ ಹೋಗ್ತಾ ಇಲ್ಲ, ಲಾಜಿಕ್ ಇಲ್ಲ ಇಡೀ ಸಿನಿಮಾದಲ್ಲಿ ನಿಮಗೆ. ಆದ್ರೆ ಖಂಡಿತವಾಗ್ಲೂ ಈ ಸಿನಿಮಾನ ಮಾಡಕ್ ಹೊರಟಿರೋದು ನಗ್ಸೋದಕ್ಕೋಸ್ಕರ, ಆ ಕ್ಯಾರೆಕ್ಟರೈಸೇಷನ್ಗೋಸ್ಕರ ಈ ಸಿನಿಮಾನ ಪಿಚ್ ಮಾಡಿರೋದು. ಸೊ ನನ್ನ ಪ್ರಕಾರ ಆ ಕ್ಯಾರೆಕ್ಟರೈಸೇಷನ್ ವರ್ಕ್ ಆಗಿದೆ ಅಂತ ಅನ್ಸುತ್ತೆ. Hoping for a good result. Thank you, thank you, thank.
Actually ನೀವು ಸಂಜಯ್, ಬನ್ನಿ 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 ಬನ್ನಿ.
ಹೇಳಿ ಹೇಳಿ.
ಯಾಕೆ
ಇವಾಗ ತಾನೇ ಫಸ್ಟ್ ಶೋ ಮುಗಿಸ್ಕೊಂಡು ಎಲ್ಲರೂ ಬಂದಿದ್ದೀವಿ. ಜನದೆಲ್ಲ ರೆಸ್ಪಾನ್ಸ್ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ನನಗೆ. ಫಸ್ಟ್ ಶೋನೇ ಹೌಸ್ಫುಲ್ ಆಗಿತ್ತು. ಬಟ್ ಇಡೀ ಪೂರ್ತಿ ಸಿನಿಮಾ ನೋಡಿದ್ದು ನಾನು ಇವತ್ತೇ ಮೊದಲು. ಸಿನಿಮಾ ನನಗಂತೂ ತುಂಬ ಇಷ್ಟ ಆಗಿದೆ. ಪ್ರಮೋದ್ ಸರ್ದು ನನ್ನ ಕ್ಯಾರೆಕ್ಟರ್ಗಿಂತ ಪ್ರಮೋದ್ ಸರ್ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಅಷ್ಟು ಮುದ್ದು ಮುದ್ದಾಗಿ, ಅಷ್ಟು ನೀಟಾಗಿ, ಬಬ್ಲಿ ಬಬ್ಲಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ನಮ್ಮ ಸಿನಿಮಾ ಇವಾಗ ತಾನೇ ಮುಗಿಸ್ಕೊಂಡು ನಾವೆಲ್ಲರೂ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಅಕ್ಕಪಕ್ಕ ಚಿತ್ರಮಂದಿರಗಳಲ್ಲಿ ನಮ್ಮ ಸಿನಿಮಾ ನೋಡಿ ಪ್ರೋತ್ಸಾಹಿಸಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತೀನಿ. Thank you, thank you so much.
ಸಿನಿಮಾನ ಈಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದ್ವಿ. ಅವ್ರ ರೆಸ್ಪಾನ್ಸ್ ನೋಡಿ ಖುಷಿ ಆಯಿತು. ಆ್ಯಕ್ಟ್ರ್ಗಳಿಗೆ ಅದೇ ಒಂದು ಖುಷಿ. ಎಲ್ಲರೂ ಬಂದು ಚೆನ್ನಾಗಿ ಮಾಡಿದಿರ ಅಂತಂದ್ರು. ಸಿನಿಮಾನು ಚೆನ್ನಾಗಿದೆ. ಅದೇ ಇದೊಂದು ಸಿನಿಮಾ ಬಂದು ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಅಷ್ಟೇ. ಇದು ಯಾವುದೇ ಲಾಜಿಕ್ ಇಲ್ದಲ್ಲೇ ಒಂದು ಕಾಮಿಡಿಯಾಗಿ ಒಂದು ಸೀರಿಯಸ್ ಸಬ್ಜೆಕ್ಟ್ನ ಕಾಮಿಡಿಯಾಗಿ ಹೇಳಬೇಕು ಅಂತ ಹೋಗಿ ಮಾಡಿರೋ ಸಿನಿಮಾ ಇದು. ಓವರ್ ಆಲ್ ಸಿನಿಮಾ ಚೆನ್ನಾಗಿದೆ ಆ್ಯಂಡ್ ಜನರು ರೆಸ್ಪಾನ್ಸು ಚೆನ್ನಾಗಿದೆ.
ಸರ್, ಆಡಿಯನ್ಸ್ ಹೇಳ್ತಾ ಇದ್ರು KGF, ಪುಷ್ಪ ಅಂತ ದೊಡ್ಡ ದೊಡ್ಡ ಸಿನಿಮಾ ಬರ್ತಾ ಇದೆ, ಕಾಮಿಡಿಯಾಗಿ ಫ್ಯಾಮಿಲಿ ಬಂದು ಸಿಂಪಲ್ ಆಗಿ ಕೂತ್ಕೊಳ್ಳುವಂತ ಸಿನಿಮಾ, ನೀವೇನ್ ಹೇಳ್ತೀರಾ ಸರ್?
ಇಲ್ಲ, ಅದು ಬೇಕು, ಆ್ಯಕ್ಚುಲಿ ಬೇಕು. KGF, ಪುಷ್ಪ ಮತ್ತು ಕಾಂತಾರ ಅದ್ರ ನಡುವೆ ಈ ಥರದೊಂದು ಕಾಮಿಡಿ ಸಿನಿಮಾಗಳು ಬಂದಾಗಲೇ ಜನಕ್ಕೆ ಒಂದು ರಿಲೀಫ್ ಸಿಗೋದು. ಆ್ಯಂಡ್ ಕಾಮಿಡಿ ಸಿನಿಮಾ ಯಾವಾಗಲೂ ಗೆಲ್ತವೆ, ಯಾಕೆಂದರೆ ಅದು ಗೆಲ್ಲೋ ಫಾರ್ಮುಲಾನೇ ಕಾಮಿಡಿ ಅನ್ನೋದು. ಕಾಮಿಡಿನ ಎಲ್ಲರೂ ಇಷ್ಟಪಡ್ತಾರೆ. ಇವನ್ ಪುಷ್ಪ ಆಗಿರ್ಬೋದು, KGF ಆಗಿರ್ಬೋದು, ಅದರಲ್ಲೂ ಕಾಮಿಡಿನ ಅಲ್ಲಲ್ಲಲ್ಲಿ ಮಿಕ್ಸ್ ಮಾಡ್ಕೊಂಡೇ ಹೋಗ್ತಾರೆ. ಬಟ್ ಇದು ಈ ಸಿನಿಮಾನೇ ಕಾಮಿಡಿಗೋಸ್ಕರ ಮಾಡಿರೋದ್ರಿಂದ ಒಂದು ಕಾಮಿಡಿ ಪ್ಯಾಕೇಜ್ ಇದು.
ಸರ್, ನಿಮ್ಮನ್ನ ನೋಡಿ ರಿಷಬ್ ಶೆಟ್ರು ಅಂತ ಕನ್ಫ್ಯೂಸ್ ಆಗಿದ್ದಾರೆ ಜನ, ಏನ್ ಹೇಳ್ತೀರಾ ಸರ್?
<laughs> ಎಲ್ಲ ಅಲ್ಲ, ಎಲ್ಲರೂ ಹಂಗೆ ಹೇಳ್ತಾರೆ. ನಾನು ರಿಷಬು ಕ್ಲೋಸ್ ಫ್ರೆಂಡ್ಸ, ಸೊ ಎಲ್ಲರೂ ಹಂಗೆ ಹೇಳ್ತಾರೆ, ಗೊತ್ತಿಲ್ಲ.